ನಮ್ಮ ಹುಣಸೂರು
ಎಲ್ಲಿಗೆ?
ತಾಲೂಕಿನ ನಮ್ಮ ಮಾನ್ಯ ಪತ್ರಿಕಾ ಮಾಧ್ಯಮದ ಸಮಸ್ತರಿಗೂ ಕೂಡ ನಾವು ಭೋವಿ ಸಮುದಾಯದ ಪರವಾಗಿ ತಮ್ಮೆಲ್ಲರೂ ಕೂಡ ನಾವು ವಿನಂತಿಯನ್ನು ಮಾಡ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಮುದಾಯದ ಪರವಾಗಿ ಇವತ್ತು ಏರ್ಪಡಿಸಲಾಗಿದ್ದು,
ಹೆಸರುಗಳು ಹೇಳಿ.
ವಿಷಯ ಏನು ಅಂತಂದರೆ, ನಮ್ಮ ಸಮಾಜದ ಯಜಮಾನರಾದಂಥ ಶ್ರೀಮಾನ್ ವೀರಯ್ಯನವರು, ಸಮಾಜದ ಮುಖಂಡರಾದಂಥ ವಿ ವೆಂಕಟಪತಿಯವರು, ನಮ್ಮ ತಾಲೂಕಿನ ಭೋವಿ ಸಮಾಜದ ಸಂಚಾಲಕರಾದಂಥ ಆನಂದರವರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆಗಿದ್ದಾರೆ.
ಯಾರ್ಯಾರಿದ್ದೀರಾ ಹೇಳಿ.
ಸುರೇಶ್ ಅವರು ತಾಲೂಕು ನಮ್ಮ ಹಾಲು ಒಕ್ಕೂಟದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಸುರೇಶ್ ಅವರು
ಯಾರು?
ನಮ್ಮ ವಿನೋಬ ಕಾಲೋನಿ ಹಾಲು ಒಕ್ಕೂಟದ ಸಂಘದ ಅಧ್ಯಕ್ಷರು ಸುರೇಶ್ ಅವರು ಅಲ್ಲಿ ಅಲ್ಲಿ ಬಂದಿದ್ದಾರೆ ಸರ್.
ಯಾವ ಹಾಲು ಒಕ್ಕೂಟ ಯಾವುದು?
ಡೈರಿ ಡೈರಿ ನಮ್ಮ ವಿನೋಬ ಕಾಲೋನಿ ಅಲ್ಲ, ನಮ್ಮ ಡೈರಿ ಅಧ್ಯಕ್ಷರು ಡೈರಿ ಅಧ್ಯಕ್ಷರು ವಿನೋಬ ಕಾಲೋನಿ
ಯಾವ ಹಾಲು ಒಕ್ಕೂಟದ ಅಧ್ಯಕ್ಷ ಹೆಂಗಾಗ್ತಾರೆ ಸ್ವಾಮಿ? ಹಾಲು ಒಕ್ಕೂಟ ಡೈರಿ ಅಧ್ಯಕ್ಷನೇ ಏನು
ಬಿ ಈರಣ್ಣರು ಅಂತೇಳಿ ಅವರು ನಮ್ಮ ಜಿಲ್ ಈರಯ್ಯ ಅಂತೇಳಿ ನಮಗೆಲ್ಲ ಪರಿಚಯ ಇದ್ದಾರೆ.
ನಿನ್ನ ಹೆಸರು?
ಅವರು ನಮ್ಮ ಭೋವಿ ಸಮಾಜದ ಜಿಲ್ಲಾ ಸಂಚಾಲಕರು ಕೂಡ ಆಗಿದ್ದಾರೆ ಇವತ್ತು. ಹಾಗೂ ಗೋವರ್ಧನ ಅವರು ನಮ್ಮ ತಾಲೂಕಿನ ಭೋವಿ ಸಮಾಜದ ಯುವ ಸಂಚಾಲಕರು ಕೂಡ ಆಗಿದ್ದಾರೆ.
ನಿಮ್ಮ ಹೆಸರು ಹೇಳಿಲ್ವಲ್ಲ ನೀವು?
ನಾನು ಹೇಳ್ತೀನಿ ಸರ್, ಶ್ರೀನಿವಾಸ್ ಅಂತೇಳಿ ನಮ್ಮ ಮಾನ್ಯ ಬಿ ವಿ ರತ್ನಯ್ಯನವರು ಜಿಲ್ಲಾ ಪಂಚಾಯತ್ ಸದಸ್ಯರ ಸಹೋದರ ಶ್ರೀನಿವಾಸ್ ಅವರು ಅವರು ಕೂಡ ಬಂದಿದ್ದಾರೆ. ಮತ್ತು ನಾನು ವಿ ಗಣೇಶ್, ಭೋವಿ ಸಮಾಜದ ತಮಗೆ ಗೊತ್ತಿರೋ ಒಬ್ಬ ನಾನೊಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತ. ಹಾಗಾಗಿ ಮತ್ತು ನಾನು ರಾಜ್ಯ ಭೋವಿ ಸಮಾಜದ ಸಂಚಾಲಕನು ಕೂಡ ಆಗಿದ್ದೀನಿ, ಭೋವಿ ಜನಪರ ವೇದಿಕೆ ಕರ್ನಾಟಕ. ಇವತ್ತು ನಾವು ಇವತ್ತು ಈ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಮ್ಮನ್ನು ಆಮಂತ್ರಿಸಿ ನಾವು ವಿನಂತಿ ಮಾಡೋದಿಷ್ಟೇ, ಮೈಸೂರು ಮತ್ತು ಕೊಡಗು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನಾವು ನಮ್ಮ ಸಮುದಾಯದ ವತಿಯಿಂದ ಮೈಸೂರು ಮಹಾಸಂಸ್ಥಾನದ ಯದುಕುಲದ ತಿಲಕ ಮಹಾರಾಜರು ಅವರ ಕುಡಿಯಾಗಿರ್ತಕ್ಕಂಥ ಶ್ರೀ ಯದುವೀರ್ ಒಡೆಯರವರಿಗೆ ನಮ್ಮ ಸಮುದಾಯ ಅವರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸಿದೆ.
ಶ್ಯಾಮ್. ಅಷ್ಟೇ.
ನಮ್ಮ ಸಮುದಾಯ ಯಾವತ್ತೂ ಕೂಡ ಮಹಾರಾಜರ ಒಂದು ರಾಜಮನೆತನಕ್ಕೆ ಗೌರವವನ್ನು ಸಲ್ಲಿಸಿಕೊಂಡು ಬರ್ತಾನೆ ಇದೆ. ಹೇಳ್ಬೇಕು ಅಂತಂದರೆ, ಸುಮಾರು ನೂರು ವರ್ಷಗಳ ಹಿಂದೆ ನಮ್ಮ ಭೋವಿ ಸಮಾಜ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ನಮ್ಮ ಪೂರ್ವಜನರು
ಒಡೆಯರ್ ಒಡೆಯರ್ಗೆ
ನಮ್ಮ ಇಲ್ಲಿರ್ತಕ್ಕಂಥ ಈ ಪೂರ್ವಜನರೇ ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟಿದಂಥ ಒಂದು ಹಿರಿಯರು. ಆ ಸಂದರ್ಭದಲ್ಲಿ ನೂರಾರು ಸಾವಿರಾರು ಜನ ನಮ್ಮ ಜನ ಲೇಬರ್ ಕಾರ್ಮಿಕರಾಗಿ ಕನ್ನಂಬಾಡಿ ಕಟ್ಟೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆವತ್ತಿನ ನಮ್ಮ ತಾತವರು ಕೂಡ, ಇವರ ತಾತವರು ಕೂಡ, ಇವರ ತಾತವರು ಕೂಡ, ಹೀಗೆ ಎಲ್ಲರೂ ಕೂಡ ಅಲ್ಲಿ ಕೂಲಿ ಕೆಲಸ ಮಾಡಿದಂಥವ್ರು. ಆವತ್ತಿನ ಆ ಸಂದರ್ಭದಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ದಂಥ ಸಂದರ್ಭದಲ್ಲಿ ಆ ಭಾಗದಲ್ಲಿ ಕಲರ ಮತ್ತು ಪ್ಲೇಗ್ಗಳು ಬಂದು ನಮ್ಮ ಪೂರ್ವಜನರು ಅಲ್ಲೇ ಎಷ್ಟೋ ಜನ ತೀರೋದ್ರು. ಅವರು ನಮ್ಮ ಪೂರ್ವಜರ ಒಂದು ಶವ ಸಂಸ್ಕಾರ ಕೂಡ ಕನ್ನಂಬಾಡಿ ಕಟ್ಟೆಯ ಹಿನ್ನೀರಿನಲ್ಲಿ ಆಗಿದೆ. ಪರಿಸ್ಥಿತಿ ಬಹಳ ವಿಕೋಪಕ್ಕೆ ಹೋಗಿತ್ತು ಆ ಸಂದರ್ಭದಲ್ಲಿ. ಮಹಾರಾಜರು ಬಹಳ ಕಷ್ಟಪಟ್ಟು ಮಹಾರಾಣಿಯರ ಚಿನ್ನವನ್ನ ಅಡವಿಟ್ಟು ಕನ್ನಂಬಾಡಿ ಕಟ್ಟೆಯನ್ನ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಕಾಮಗಾರಿ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಕೆಲವೇ ದಿವಸದಲ್ಲಿ ಅಣೆಕಟ್ಟೆಯ ಒಂದು ಫೌಂಡೇಶನ್ ಕೆಲಸ ನಡೀತಾ ಸಂದರ್ಭದಲ್ಲಿ ಈ ಕಲರ ಮತ್ತು ಪ್ಲೇಗ್ ಬಂದು ನಮ್ಮ ಬೋವಿ ವಡ್ಡರ ಸಮಾಜದ ನಮ್ಮ ಹಿರೀಕರು ಬಹಳ ಜನ ತೀರೋದ ಸಂದರ್ಭದಲ್ಲಿ ಕಟ್ಟೆಯ ಕೆಲಸ ನಿಂತೋಯ್ತು. ಅವಾಗ ಇದನ್ನು ಅರ್ಥಂತ ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ವಯಂ ಕನ್ನಂಬಾಡಿ ಕಟ್ಟೆಗೆ ಬಂದು ನಮ್ಮ ಜನರ ದುಃಖ ದುಮ್ಮಾನಗಳನ್ನು ನೋಡಿ ಅವರ ಒಂದು ಸಿಬ್ಬಂದಿ ವರ್ಗಗಳಿಂದ ಮಾಹಿತಿಯನ್ನು ಪಡೆದು, ಇವರು ಹೊರಟೋದ್ರೆ ಈ ಕಟ್ಟೆ ಕೆಲಸ ನಿಂತು ಹೋಗುತ್ತೆ, ಇವ್ರನ್ನ ಇಲ್ಲೇ ಇರಿಸ್ಕೊಳ್ಬೇಕು, ಇವ್ರಿಗೆ ಯಾವ ತರ ಸಹಾಯ ಮಾಡಬೇಕು ಅಂತ ಹೇಳಿ ಮಹಾರಾಜರು ಅವರ ಸಿಬ್ಬಂದಿಯನ್ನು ಕೇಳಿದಾಗ ಇವರಿಗೆ ಮೀಸಲಾತಿ ಅಡಿಯಲ್ಲಿ ಇವರಿಗೆ ಸೌಲಭ್ಯ ಕೊಟ್ರೆ ಇವರಿಗೆ ಮುಂದಿನ ಪೀಳಿಗೆಯಲ್ಲಿ ಭವಿಷ್ಯತ್ತಿನಲ್ಲಿ ಕಟ್ಟೆ ಕಡೆಯಾಗಿರ್ತಕ್ಕಂಥ ಈ ಸಮಾಜಕ್ಕೆ ಒಂದು ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರದಲ್ಲಿ ಮಹಾರಾಜರು ನಮಗೆ ನೂರು ವರ್ಷಗಳ ಹಿಂದೆನೇ ಅವರು ಮೀಸಲಾತಿಯನ್ನು ಕೊಟ್ಟರು. ಮಹಾರಾಜರು ಮೀಸಲಾತಿಯನ್ನು ಕೊಟ್ಟಂತ ಒಂದು ಸೌಭಾಗ್ಯ ಇವತ್ತು ಕರ್ನಾಟಕದಲ್ಲಿ ನಲವತ್ತು ಲಕ್ಷ ಬೋವಿ ಸಮಾಜದವರಿಗೆ ಇವತ್ತು ಅದು ಅನ್ವಯ ಆಗಿದೆ. ನಮ್ಮ ಸಮಾಜದವರು ಇವತ್ತು ವಿದ್ಯಾರ್ಥಿಗಳಾಗೋದಕ್ಕೆ ಅವಕಾಶ ಆಗಿದೆ. I A S, K P S, ಮಂತ್ರಿಗಳು, ಶಾಸಕರುಗಳು ಇವೆಲ್ಲ ಆಗೋದಕ್ಕೆ ಒಂದು ಮೂಲ ಅಡಿಪಾಯ ನಮ್ಮ ಮಹಾರಾಜ ಕೊಟ್ಟಂತ ಕೊಡುಗೆ. ಆ ಮಹಾನುಭಾವರು ಕೊಟ್ಟಂತ ಒಂದು ಕೊಡುಗೆಯಿಂದ ಇವತ್ತು ನಾವು ರಾಜಮನೆತನಕ್ಕೆ ಯಾವತ್ತೂ ಶಿರಸಾ ವಹಿಸಿ ಬಹಳ ಗೌರವದಿಂದ ರಾಜಮನೆತನಕ್ಕೆ ನಾವು ಇವತ್ತು ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮೈಸೂರು ಅರಸರು, ದೇವರಾಜ ಅರಸರು ಈ ಬೋವಿ ಸಮಾಜಕ್ಕೆ ಎರಡು ಕಣ್ಣುಗಳಿದ್ದಾಗೆ.
ಒಂದು ಕಡೆ ಮೈಸೂರು ಮಹಾರಾಜರು ನಮಗೆ ನೆಲೆಯನ್ನು ಕೊಟ್ಟರೆ, ಮತ್ತೊಬ್ಬ ಅರಸ ದೇವರಾಜ ಅರಸ ನಮಗೆ ಇಲ್ಲಿ ಗ್ರಾಮವನ್ನು ಕಟ್ಟಿಕೊಟ್ಟು, ನಮಗೆ ಜಮೀನನ್ನು ಕೊಟ್ಟು, ನಮಗೆ ನೆಲೆಯನ್ನು ಕೊಟ್ಟಂತ ಮಹಾನುಭಾವರು. ಹಾಗಾಗಿ ಮೈಸೂರು ಸಂಸ್ಥಾನದ ಮಹಾರಾಜರ ಒಂದು ಕುಟುಂಬಕ್ಕೆ ನಾವು ಯಾವತ್ತೂ ಕೂಡ ಅವರಿಗೆ ನಾವು ಚಿರಋಣಿಯಾಗಿದ್ದೇವೆ. ಸಂಪೂರ್ಣವಾಗಿ ಮೈಸೂರು ಮತ್ತು ಕೊಡಗು ಪ್ರದೇಶದ ಎಲ್ಲ ಪ್ರತಿಯೊಬ್ಬ ಭೋವಿ ಸಮಾಜದವರು ಕೂಡ ಮಹಾರಾಜರಿಗೆ ಒಂದು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈಗ ಅವತ್ತು ಇವತ್ತು ನಾವು ಅವರ ಪರವಾಗಿದ್ದೀವಿ. ಮಹಾರಾಜರು ಗೆದ್ದು ಹೋದ್ರೆ ಖಂಡಿತವಾಗಿ ಗೆಲ್ತಾ ಇರತಕ್ಕಂಥ ಒಂದು ಅಭಿಮಾನ ನಮಗಿದೆ. ಅವ್ರ ಮಹಾರಾಜರು ದೆಹಲಿಗೆ ಪಾರ್ಲಿಮೆಂಟ್ಗೆ ಹೋದ್ರೆ ಮೋದಿಜಿಯವರ ಜೊತೆಯಲ್ಲಿ ಕುಳಿತು ಏನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನೂರು ವರ್ಷಗಳಿಂದ ಇವತ್ತು ಮೈಸೂರಿಗೆ ಏನೊಂದು ಒಳ್ಳೆ ಕೆಲಸ ಮಾಡಿದ್ರು ಅಂತ ಒಂದು ಕೆಲಸವನ್ನ ಶ್ರೀ ಯದುವೀರ್ ಒಡೆಯರ್ ಅವರು ದೆಹಲಿಯಲ್ಲಿ ಮೋದಿಜಿಯವರ ಜೊತೆ ಕುಳಿತುಕೊಂಡು ದೇಶವ್ಯಾಪ್ತಿಯಲ್ಲಿ ನಮ್ಮಂತ ನಿರ್ಗತಿಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಒಂದು ಸಹಾಯ ಆಗ್ತಕ್ಕಂಥ ಒಂದು ಪೀಠಿಗೆ ನಮಗಿದೆ. ಆದ್ರಿಂದ ನಮ್ಮ ಯದುವೀರ್ ಒಡೆಯರವರ ಒಂದು ಗೆಲುವಿಗೆ ನಮ್ಮ ಹಾಗೆ ಇತರ ಸಣ್ಣ ಪುಟ್ಟ ಸಮಾಜಗಳು, ಬಡ ಸಮಾಜಗಳು ಇವತ್ತು ಅವರು ಅವರ ಬೆನ್ನೆಲುಬಿಗೆ ನಿಂತಿದೆ ಅಂತಕ್ಕಂಥ ವಿಚಾರವನ್ನ ನಾನು ಹೇಳ್ತಾ, ಇವತ್ತು ನಮ್ಮ ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ನಮ್ಮ ಈರಯ್ಯನವರು ಮೈಸೂರು ಜಿಲ್ಲಾ ನಮ್ಮ ಭೋವಿ ಯುವ ಘಟಕದ ಅವರು ಯುವ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ನಮ್ಮ ತಾಲೂಕಿನ ಭೋವಿ ಸಮಾಜದ ಸಂಚಾಲಕರನ್ನಾಗಿ ನಮ್ಮ ಆನಂದ ಅವ್ರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ, ಗ್ರಾಮ ಪಂಚಾಯತ್ ಸದಸ್ಯರು. ಜಿಲ್ಲಾ ಮಟ್ಟದ ನಮ್ಮ ಭೋವಿ ಸಮಾಜದ ಸಂಚಾಲಕರನ್ನಾಗಿ ವಿ ವೆಂಕಟಪತಿ ಅವ್ರನ್ನ ಕೂಡ ನಾವು ಇವತ್ತು ಸಂಚಾಲಕರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಯಜಮಾನರು ವೀರಯ್ಯನವರು ನಮ್ಮ ಮಾರ್ಗದರ್ಶನವರು, ಊರಿನ ಯಜಮಾನರು. ಹೀಗಾಗಿ ನಾವು ನಮ್ಮ ಭೋವಿ ಸಮಾಜ ಎಲ್ಲೆಲ್ಲಿ ಇದೆಯೋ ಮೈಸೂರು ಜಿಲ್ಲೆ ಒಳಗೆ ಎಲ್ಲ ಗ್ರಾಮಗಳಿಗೂ ಕೂಡ ನಾವು ಒಂದು ಸಂದೇಶವನ್ನ ನಮ್ಮ ಮಾಧ್ಯಮದ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಕೈ ಜೋಡಿಸಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮಹಾರಾಜರನ್ನ ನಾವೆಲ್ಲರೂ ಸೇರಿ ಗೆಲ್ಲಿಸೋಣ, ಅವರ ಒಂದು ಋಣದಲ್ಲಿ ನಾವು ಇದ್ದೇವೆ. ಸ್ವಲ್ಪ ಇವತ್ತು ಅವರಿಗೆ ಒಂದು ಸೇವೆ, ಅಳಿಲು ಸೇವೆ ಸೇವಿಸ್ತಕ್ಕಂಥ ಒಂದು ಸೌಭಾಗ್ಯ ನಮಗೆ ಬಂದಿದೆ. ಒಂದು ಕಡೆ ಮೋದಿಜಿಯವರು, ಒಂದು ಕಡೆ ಮಹಾರಾಜರು, ಇವರಿಬ್ಬರು ಪಾರ್ಲಿಮೆಂಟಲ್ಲಿ ಇದ್ರೆ ನಮ್ಮ ರಾಷ್ಟ್ರ ಇವತ್ತು ಸಸ್ಯ ಶ್ಯಾಮಲವಾಗಿ ರಾಮ ರಾಜ್ಯವಾಗ್ತದೆ ಅಂತೇಳಿ ಇವತ್ತು ನಾವು ಭಾವನೆ ಇಟ್ಕೊಂಡು ಮೋದಿಜಿಯವರ ಒಂದು ಕನಸು ಇವತ್ತು ನನಸಾಗಬೇಕಾದ್ರೆ ಮಹಾರಾಜರಂತವ್ರು ಇವತ್ತು ಪಾರ್ಲಿಮೆಂಟಲ್ಲಿ ಇರಲೇಬೇಕು. ಅವ್ರ ವಿಚಾರದಲ್ಲಿ ನಮ್ಮ ಮೈಸೂರು ಜಿಲ್ಲೆಯ ಮಹಾಜನತೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತಾ, ನಾವು ಯಾವುದೇ ಪಕ್ಷದ ವಿರೋಧಿಗಳೂ ಅಲ್ಲ, ನಾವು ನಾವು ಎಲ್ಲ ಪಕ್ಷಗಳು ಕೂಡ ನಾವು ಸಹಾಯ ಮಾಡಿದ್ದೀವಿ, ಯಾರಿಗೂ ಕೂಡ ನಾವು ಅನ್ಯಾಯ ಮಾಡಿಲ್ಲ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಮನವಿಗೆ ಹೋಗೊಟ್ಟು ಮಹಾರಾಜರಿಗೆ ಒಂದು ಬೆಂಬಲವನ್ನು ಕೊಡಬೇಕು ಅಂತೇಳಿ ಮತ್ತೊಮ್ಮೆ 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 ನಾವು ನಿಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ ಮಾನ್ಯ ಬಂಧುಗಳೇ.